ಬಗ್ಗೆ ಚರ್ಚೆ ಆಗ್ಲಿಲ್ಲ.
ಚಾಮರಾಜಪೇಟೆ ಮೈದಾನ ಅದು ವಕ್ಫ್ ಬೋರ್ಡ್ ಅಂತ ಡಿಕ್ಲೇರ್ ಮಾಡಿದ್ರು.
ನಿನ್ನೆ ಇವತ್ತು ಸದನ ಅನಾವಶ್ಯಕವಾಗಿ ಗೊಂದಲಕ್ಕೀಡಾಗ್ತಿದೆ.
ಮಂತ್ರಿ
ವಕ್ಫ್ ಆಸ್ತಿ ತೆಗಿಬೇಕು. ವಕ್ಫ್ ಆಸ್ತಿ ಅಂದ್ರೆ ಅಲ್ಲಿನ ಆಸ್ತಿ ಅದು. ಮಾತಾಡ್ಬೇಕು ಅವ್ರು, ಸತ್ಯಾಂಶ ಏನಿದೆ ತಿಳಿಸ್ಬೇಕಾರೆ ಸದನಕ್ಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ 2016ರಲ್ಲಿ ಈಗ ನಾನ್ ದಾಖಲೆ ಸುಳ್ಳು ಅಂತ ಹೇಳಿದ್ಯಾ, ನಾನ್ ಕೊಟ್ಟಿರೋ ದಾಖಲೆ ಸುಳ್ಳು ಅಂತ ಹೇಳಿದ್ಯಾ, ಆಯ್ತು.
ಏನೇನೋ ಮಾತಾಡ್ಬಿಟ್ರೆ ಇವ್ರು. ನಮ್ ಸಂಬಂಧ ಇಲ್ಲ ಅಂತ ಮಾತಾಡ್ಬಿಟ್ರೆ. ನಾನು ಇಲ್ಲಿ ಟ್ರೈನ್ ಆಗಿರೋದು, ಸಿದ್ದರಾಮಯ್ಯ ಹತ್ರ ಟ್ರೈನ್ ಆಗಿರೋದು, ಸಿದ್ದರಾಮಯ್ಯ ಹತ್ರ ಟ್ರೈನ್ ಆಗಿರೋದು. ಇಲ್ಲೇ ಇರ್ತೀನಿ, ಉತ್ತರ ಕೊಡ್ತೀನಿ.
ಇಲ್ಲ ಇಲ್ಲ, ಏನಾಗಿದ್ದು?
ಒಂದ್ ಕೆಲ್ಸ ಮಾಡುವ, ಒಂದ್ ನಿಮಿಷ,
ಅದೇ ರೀತಿ 2016ರಲ್ಲಿ
ಏನೋ ಮಿನಿಸ್ಟರ್ ಹೇಳ್ತಾರೆ ನೋಡಿ,
ಒಂದ್ ಕೆಲ್ಸ ಮಾಡವ, ಒಂದ್ ಕೆಲ್ಸ ಮಾಡುವ ಸರ್ ಅಶೋಕ್ ಸರ್.
ಅವ್ರ ಮತ್ತೆ ಕೊನೆಗೆ ಉತ್ತರ ಕೊಡಕ್ ಅವ್ರ ಹತ್ರ ಏನು ಇರಲ್ಲ ಸರ್,
ಈಗ ಎಲ್ಲ ನೀವು ದಾಖಲೆ ತಗೊಳ್ಳಿ, ನಾವು
ಅಲ್ಲ
ಅಷ್ಟು ಹೇಳಿದ್ದಾರೆ.
ನೀವು ಕೂತ್ಕೊಳ್ಳುವ, ಯತ್ನಾಳ್ ಸರ್ಗೂ ಕರ್ಕೊಳ್ಳಿ, ವಿಜೇಂದ್ರ ಅವ್ರನ್ನ ಕರ್ಕೊಳ್ಳಿ, ನಾವು ಕೂತ್ಕೊಳ್ಳುವ.
ನಿಮ್ಗೆ ಈಸಿ ಮಾಡ್ತಾರೆ ಅವ್ರು.
ಅದು ದಾಖಲೆ ಕೊಡಿ ಮುಂದೆ ನನ್ಗೆ. ನಾನು ಯಾವತ್ತು ಈಗ ನೀವು ಚಾಮರಾಜಪೇಟೆ ಈದ್ಗಾ ಮೈದಾನ ಅಂತ ಹೇಳ್ರಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಯ್ತು?
ಯತ್ನಾಳವ್ರನ್ನ ಕರಿತೀಯ
ಸುಪ್ರೀಂ ಕೋರ್ಟ್ ಅಲ್ಲಿ ಇದೆಯಾ ಇಲ್ಲ ಅದು? ಸುಪ್ರೀಂ ಕೋರ್ಟ್ ಅಲ್ಲಿ ಏನಂದ್ರು?
ಓದ್ತೀರ ನೀವು?
ಸುಪ್ರೀಂ ಕೋರ್ಟ್ ಅಲ್ಲಿ ಏನಂದ್ರು? ಯಾವಾಗ ಆಗಿರೋದು ಈದ್ಗಾ ಮೈದಾನ? ಈದ್ಗಾ ಮೈದಾನ ಯಾವಾಗ ಆಗಿರೋದು? 200 ವರ್ಷ ಹಿಂದೆ. ಇವಾಗ ನಿನ್ನೆ ಮೊನ್ನೆ ಆಗ್ಲಿಲ್ಲ, ನಿನ್ನೆ ಮೊನ್ನೆ ಆಗ್ಲಿಲ್ಲ, 200 ವರ್ಷ ಹಿಂದೆ ಇರೋದು. ಅದಕ್ಕೆ ವಕ್ಫ್ ಬೋರ್ಡ್ ಅಂತ ಇದ್ದಿದ್ದಕ್ಕೆ ನೋಟಿಸ್ಗಳು ಕೊಡೋದು. ಸುಮ್ ಸುಮ್ ಯಾವ ನೋಟಿಸು ಕೊಡಲ್ಲ. ಯಾವ್ದನ್ನ ಆತರ ಕೊಟ್ರೆ ಕೊಡಿ, ಯಾವ್ದನ್ನ ಆತರ ಕೊಟ್ರೆ ಕೊಡಿ. ನಿನ್ನೆ ನಾನು ಹೇಳಿದ್ದೀನಿ, ನಾನು ಮೇಲ್ಮನೆಯಲ್ಲಿ ಹೇಳಿದ್ದೀನಿ, ನಾನು ಯಾವ್ದನ್ನ ದೇವಸ್ಥಾನಗಳಿಗೆಲ್ಲ ನೋಟಿಸ್ ಕೊಟ್ಬಿಟ್ರೆ ಯಾವ ದೇವಸ್ಥಾನಗಳು ತೆಗೆಯೋದು ಪ್ರಶ್ನೆನೇ ಬರಲ್ಲ. ವಕ್ಫ್ ಬೋರ್ಡ್ ಇದ್ದು ತೆಗಿಯಕ್ ಬರಲ್ಲ. ನಿಮ್ಮಂಗ್ ನಾವೆಲ್ಲ, ನೀವು 200 ವರ್ಷ ಹಿಂದೆ ಮಸ್ಜಿದಿ ಕಟ್ಟಿರೋದು, ಅದ ಲಿಂಗ ಐತೆ ಅಂತ ಹುಡ್ಕೊಂಡು ಹೋಗ್ತಿರಲ್ಲ, ನಾವು ಮಾಡಲ್ಲ.
ಆಯ್ತು, ಮಾತಾಡ್ತಾರೆ.
ಆ ದೇವಸ್ಥಾನ ಕಟ್ಟಿದ್ರೆ ವಕ್ಫ್ ಆಸ್ತಿಯಲ್ಲಿ ಅದು ದೇವಸ್ಥಾನನೇ.
ಸನ್ಮಾನ್ಯ ಅಧ್ಯಕ್ಷರೇ,
ಆ ದೇವಸ್ಥಾನದಿಂದ ಯಾರು ತೆಗಿಯಕ್ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಓಕೆ,
ಇವ್ರು ಹೇಳಿದ್ರೆ ಏನು ಆಗಲ್ಲ. ಅಲ್ಲ ಜ್ಞಾನೇಂದ್ರ,
ಅರಗ ಜಯಂತ್ ಅವರೇ,
ನೀವು ರಿವ್ಯೂ ಮಾಡಿ.
ಅವ್ರು ಹೇಳಿದ್ರೆ ಏನು ಆಗಲ್ಲ, ಅವ್ರಿಗೇನು ರೈಟ್ಸ್ ಇಲ್ಲ ತೆಗಿಯಕ್ಕೆ.
ಮಾಡ್ ತೋರ್ಸ್ತೀವಿ ನಾವು, ಮಾಡ್ ತೋರ್ಸ್ತೀವಿ ನಾವು.
ಮಿನಿಸ್ಟರ್ ಹೇಳಿದ್ರೆ ಏನು ಆಗಲ್ಲ ಅಂದ್ರೆ ಹೇಗೆ?
ಅವ್ರಿಗೆ
ದೇವಸ್ಥಾನ ಜಾಗ ಯಾರಿಗಾನ ಮುಟ್ಟಕ್ ಸಾಧ್ಯನ್ರಿ?
ಮಿನಿಸ್ಟರ್ ಅವರೇ,
ದೇವಸ್ಥಾನ
ನಿನಗೆ ರೈಟ್ಸ್ ಇಲ್ಲ, ರೈಟ್ಸ್ ಇರೋದು, ಇವ್ರಿಗೆಲ್ಲ ರೈಟ್ಸ್ ಇರೋದು, ಮತ್ತೆ ಯಾರು ರೈಟ್ಸ್ ಇರೋದು?
ಜಾಗ ಯಾರನ್ನ ಮುಟ್ಟಕ್ ಸಾಧ್ಯನಾ?
ಕಾನೂನು ಹಂಗ್ ಮಾಡಿದ್ದಾರೆ, ಇವ್ರ ಹೆಂಗ್ ತೆಗಿಯಕ್ ಬರ್ತತೆ? ತೆಗೆದು ಬಿಡ್ತೀನಿ ಅಂತ ಇವ್ರ ಹೆಂಗ್ ತೆಗಿಯಕ್ ಬರ್ತದೆ?
ಮತ್ತೆ ಯಾಕೆ ರೈಟ್ಸ್ ಇರೋದು? ನನ್ಗೆ ರೈಟ್ಸ್ ಇಲ್ಲ ಅಂದ್ರೆ ಯಾಕೆ ರೈಟ್ಸ್ ಇರೋದು?
ಇವ್ರಿಗೆ ಅಧಿಕಾರನೇ ಇಲ್ಲ ತೆಗಿಯಕ್ಕೆ.
ಮತ್ತೆ ಇಲ್ಲ, ನನ್ ರೈಟ್ಸ್ ಇಲ್ಲ ಅಂದ್ರೆ ಅಶೋಕ್
ಕಾನೂನು ಮಾಡೋರು ಯಾರು?
ಕಾನೂನು ಮಾಡಿದ್ರೆ ನೀವು
ಸರ್,
ಕಾನೂನು ಮಾಡೋರು ಯಾರು?
ಈಗ ನನ್ ರೈಟ್ಸ್ ಇಲ್ಲ ಅಂತೀರಾ,
ಕಾನೂನು ಹಂಗಿದೆ,
ಸರ್ಕಾರನೇ
ಆಯ್ತಪ್ಪ.
ತೆಗಿಯಕ್ ಇವ್ರಿಗೆಲ್ ಬರ್ತದೆ?
ಕಾನೂನುಗಳು ಮಾಡೋದು, ಸಚಿವರೇ ಕಾನೂನುಗಳನ್ನ ಮಾಡೋದು.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ
ಅಧ್ಯಕ್ಷರೇ,
ಆಗ ಮಾತು ಮುಗಿಸ್ತೀವಿ.
ಸರ್, ನನ್ಗೆ ರೈಟ್ಸ್ ಇಲ್ಲ ಆದ್ಮೇಲೆ ಈ ಪ್ರಶ್ನೆ ಯಾಕೆ?
ಕಾನೂನು ಮಾಡಿದ್ರೆ ಇವರು.
ನನ್ ರೈಟ್ಸ್ ಇಲ್ಲ ಅಂತ ತಾವ್ ಹೇಳ್ತಾ ಇದ್ದೀರಾ. ನಾನ್ ದೇವಸ್ಥಾನಗಳು ಉಳಿಸ್ತೀನಿ, ವಕ್ಫ್ ಬೋರ್ಡ್ ಆಸ್ತಿಯಲ್ಲಿ ಇದ್ರು ಅಂತ ಹೇಳಿದ್ರು, ನನ್ ರೈಟ್ಸ್ ಇಲ್ಲ ಅಂದ್ಮೇಲೆ ಇದು ಏನಕ್ಕೆ ಚರ್ಚೆ?
ಆಯ್ತು, ಅವ್ರು ಮಾತಾಡ, ಅವ್ರು ಕ್ಲಾರಿಟಿ ಒಂದೊಂದು ಕೊಡ್ತಾರಪ್ಪ.
ಏನಕ್ಕೆ ಚರ್ಚೆ?
ಸನ್ಮಾನ್ಯ ಅಧ್ಯಕ್ಷರೇ, ಜಮೀರ್
ಏನಕ್ಕೆ ಚರ್ಚೆ ಏನಕ್ಕೆ ಸರ್?
ಆಯ್ತು, ಮತ್ತೆ ಮಾತು
ನನ್ ರೈಟ್ಸ್ ಇಲ್ಲ, ನಾನು ಹೋಗ್ತೀನಿ. ನಾನು ಸಭಾಧ್ಯಕ್ಷರೇ, ಅಧ್ಯಕ್ಷರೇ, ನನ್ ರೈಟ್ಸ್ ಇಲ್ಲ ಅಂತ ಹೇಳ್ತಾರೆ ವಿರೋಧ ಪಕ್ಷ ನಾಯಕರು, ಮತ್ತೆ ಏನಕ್ಕೆ ಇರ್ಬೇಕು ನಾನು? ನಾನು ಆಚೆ ಹೋಗ್ತೀನಿ.
ಈಗ ಆದ್ರೆ ಉತ್ತರ ಕೊಡಿ ಈಗ.
ನಾನು ಅವರೇ ಹೇಳ್ತಾರಲ್ಲ ರೈಟ್ಸ್ ಇಲ್ಲ ಅಂತ ಹೇಳ್ತಾರಲ್ಲ, ರೈಟ್ಸ್ ಇಲ್ಲ ಅಂತ ಹೇಳ್ತಾರೆ, ನಾನು ಹೋಗ್ತೀನಿ. ನಂದೇನ್ ಕೆಲಸ ಮತ್ತೆ? ನಂದೇನ್ ಕೆಲಸ? ನಂದೇನ್ ಕೆಲಸ ಮತ್ತೆ?
Zameer Ahmed ಖಾನ್ ಅಲ್ಲ, ಕಾನೂನಲ್ಲಿ ಹಂಗಿದೆ. ವಕ್ಫ್ ಕಾನೂನು ಅಂದ್ರೆ ಏನು ಅಂತ ಹೇಳ್ತಾ ಇದ್ದೀವಿ.
ಪಾರ್ಲಿಮೆಂಟ್ ಅಲ್ಲಿ ಕೇಳಿ, ಒಂದ್ ಕೆಲಸ ಮಾಡುವ,
ಪಾರ್ಲಿಮೆಂಟ್ ಅಲ್ಲಿ ಮಾಡ್ತಾ ಇದೀವಿ,
ಆಯ್ತು,
ಬಿಜೆಪಿ ಸರ್ಕಾರದಲ್ಲಿ ನಮ್ ಪಕ್ಷಕ್ಕೆ ಬನ್ನಿ, ರಾಜ್ಯಸಭಾ ಮಾಡಿ ನಿಮ್ಗೆ ಪಾರ್ಲಿಮೆಂಟ್ ಕಳಿಸ್ತೀನಿ.
ಇದಕ್ಕೆ ರಿಪೇರಿ ಮಾಡ್ಲಿಕ್ಕೆ ಕೂತಿದೀವಿ. ಹೌದು, ಅದಕ್ಕೆ ನೀವು ಎಲ್ಲ ಸಹಕಾರ ಕೊಡಿ.
ರಾಜ್ಯಸಭಾ ಮಾಡಿ ಪಾರ್ಲಿಮೆಂಟ್ ಕಳಿಸ್ತೀನಿ, ಬನ್ನಿ, ಹೋಗೋದ್ ಕೇಳಿ, ಪಾರ್ಲಿಮೆಂಟ್ ಕಳಿಸ್ತೀನಿ ನಾನು.
ಆಯ್ತು, ಹೇಳಿ ನಿಮ್ ಕಾಂಗ್ರೆಸ್ ಪಾರ್ಟಿಗೆ, ಹೇಳಿ ನಿಮ್ ಕಾಂಗ್ರೆಸ್ ಎಂಪಿಗಳಿಗೆ, ಹೇಳಿ ನಿಮ್ ಕಾಂಗ್ರೆಸ್ ಪಾರ್ಟಿಗೆ, ತಿದ್ದುಪಡಿ ಆಗ್ತೀರ, ಅದಕ್ಕೆ ಸಹಕಾರ ಕೊಡಿ.
ನೀವು ಈಗ ಕೇಳಿ, ಈಗ ಪಾರ್ಲಿಮೆಂಟ್ ಹೋದಾಗ ಪಾರ್ಲಿಮೆಂಟ್ ಹೋಗಿ ಕೇಳ್ರಿ ಕೇಳ್ರಿ
ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿನಲ್ಲಿ ಸಹಕಾರ ಕೊಡಿ.
ಕೇಳ್ರಿ ಸರ್, ಕೇಳಿ ಸರ್, ಕೇಳಿ ಸರ್, ಕೇಳ್ಕೊಳ್ಳಿ,
ಇದನ್ನ ಸರಿ ಮಾಡೋಣ, ಇಲ್ಲಿ ತಪ್ಪಿದೆ, ಕಾನೂನು ಸರಿ ಇಲ್ಲ, ಕಾನೂನು ಸರಿ ಇಲ್ಲ ಅಂತ ಹೇಳಿ, ಹಾಗಾಗಿ ಸರಿ ಮಾಡೋಣ ಅಂತ ಹೇಳಿ.
ಕೇಳಿ ಆಯ್ತು, ಕೇಳ್ಕೊಳ್ಳಿ. ಯಾರು ಮಾಡ್ಬೇಕಾಗಿರೋದು?
ಕಾನೂನು ಮಾಡಿದವ್ರು ನೀವೇ.
ಹೌದು, ಮಾಡೋ ಅದಕ್ಕೆ ಓಡಾಡಿದ್ದೀವಿ.
ಮಾಡ್ಬೇಕು? ಪಾರ್ಲಿಮೆಂಟ್, ಕೇಂದ್ರ ಸರ್ಕಾರ ಮಾಡ್ಬೇಕಾಗಿರೋದು.
ಈಗ ಪಾರ್ಲಿಮೆಂಟ್ ನಲ್ಲಿ ಆಗ್ತಿದೆ, ಪಾರ್ಲಿಮೆಂಟ್ ನಲ್ಲಿ ಸರಿ
ನಾನಿಲ್ಲ, ನೀವು ಮಾಡ್ಬೇಕಾಗಿರೋದು.
ಅಲ್ಲಿ ನೀವ್ ಯಾಕೆ ಮಾತಾಡ್ತೀರಿ?
ಮಾಡ್ತಿದ್ದಾರೆ, ಅದ್ರಲ್ಲಿ ಬೇಲಿ ಹಾಕೊಂಡ್ಬಿಡೋಣ,
ಅಶ್ವಥ್ ಅವರೇ,
ಏನ್ರಿ ಮಾತಾಡ್ತೀರಿ?
ಸರ್ಕಾರದಿಂದ ದುಡ್ಡು ಇಸ್ಕೊಂಡು ಬೇಲಿ ಹಾಕೊಳ್ಳೋಣ ಅಂತಿದ್ದೀರಾ.
ಅಶ್ವಥ್ ಅವರೇ, ನೋಡಿ, ನಿಮ್ಗೆ ಪ್ರತಿಪಕ್ಷ ನಾಯಕರಲ್ಲಿ ಹೋಗಿ
ಏನ ಕಾನೂನು ಗೊತ್ತಿದೆಯಾ ನಿಮ್ಗೆ? ಸನ್ಮಾನ್ಯ
ಅದ್
ಯಾಕೆ ಮಾತಾಡ್ತಾರೆ?
ಅಶ್ವತ್ಥ ಅವರೇ,
ಮಾತಾಡೋಣ, ನೀವು ಉತ್ತರ ಕೊಡ್ತಾ ಹೇಳ್ರಿ ಪ್ರಿಯಾಂಕ್ ಅವರೇ.
ಅಶ್ವಥ್ ಅವರೇ, ಅವರು ಮಾತಾಡೋದು ನೀವ್ಯಾಕೆ ಮಾತಾಡ್ತೀರಿ?
ಅಲ್ಲ, ಅವ್ರು ಮಾತಾಡ್ತೀನಿ ಅಂದ್ರು, ನೀವು ಅಷ್ಟೊತ್ತು ನಿಲ್ಲಿಲ್ಲ, ನಾನು ಎದ್ದಿದ್ದ ಮಾತಾಡ್ತಾರೆ ಇಲ್ಲ,
ಅವ್ರು ಕ್ಲಾರಿಫಿಕೇಶನ್ ಕೊಡ್ತಾರೆ. ನಿಮ್ಮ ಮನುಷ್ಯ ಅಲ್ಲಿ ಅಪೋಸಿಷನ್ ಮಾತಾಡ್ತಾರೆ. ಇದು ನೀವು ನೋಡಿ, ನಿಮ್ಮ ಅಪೋಸಿಷನ್ ನೀವು ಅವಮಾನ ಮಾಡ್ತಿದ್ರಿ.
ಅಧ್ಯಕ್ಷರೇ,
ನಾವು ಅವಮಾನ ಗೌರವ ಕೊಡ್ತಾ ಇದೀವಿ, ಅವ್ರಿಗೆ
ಲೀಡರ್
ಅವ್ರು ಮಾಡಕ್ಕೆ ಅವ್ರ ಅವಮಾನ
ಬೆಂಬಲ ಕೊಡ್ತಿದೀವಿ.
ಅವ್ರಿಗೆ ನೀವು ಸುಮ್ಮನೆ ಮಾತಾಡ್ತಾರೆ.
ಮಾಡ್ತಿರೋದು.
ಅವ್ರು ಅವಮಾನ ಮಾಡ್ತಿರೋದು, ಅವ್ರು ಅವಮಾನ ಮಾಡ್ತಿರೋದು, ಅವ್ರು ಅರ್ಚನೆ
ಅವ್ರ ಈಗ ಯಾರು
ಅಧ್ಯಕ್ಷ,
ಮಾಡ್ತಿರೋದು.
ರೂಲಿಂಗ್ ಪಾರ್ಟಿ, ನೀವು ಅವರ ಪಕ್ಕದಲ್ಲೇ ಕೂತ್ಕೊಂಡು
ಶಾಸಕರ ಮಂತ್ರಿಗಳು ಮಾಡ್ತಿದ್ದಾರೆ, ಎಲ್ಲ ಮಂತ್ರಿಗಳು, ನಿಮ್ ಮಂತ್ರಿಗಳು.
ಕಾಯ್ದೆ ಬಗ್ಗೆ ಮಾತಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ವರದಿ ಇದೆ.
ಪ್ರೊಟೆಕ್ಟ್ ಮಾಡ್ತೀವಿ ಅಂತ ಹೇಳಿರೋದು ಯಾರು?
ಯಾರನ್ನ
ಓಕೆ ಆಯ್ತು.
2000
ಮ್ಯಾನಿಫೆಸ್ಟೋನಲ್ಲಿ ಯಾರು?
ಅದ್ರ ಜೊತೆಯಲ್ಲಿ ಇನ್ನೊಂದು ವಿಡಿಯೋ ನೋಡಿರ್ಬೋದು ನೀವು ಅಶ್ವಥ್ ನಾರಾಯಣ ಅವರೇ.
ಮುಗೀತು. ಮುಗೀತು.
ಇಲ್ಲ
ಒಂದ್ ನಿಮಿಷ,
ನೀವು ಬರೋ ಮುಂಚೆ ಚರ್ಚೆ
ಅವರು
ಅಧ್ಯಕ್ಷ,
ಆಯ್ತು.
ಮ್ಯಾನಿಫೆಸ್ಟೋನಲ್ಲಿ ವಕ್ಫ್ ಆಸ್ತಿಯನ್ನ ನಾವು
2016ರಲ್ಲಿ ಕಾಯ್ದೆ ಬಗ್ಗೆ ಇಲ್ಲಿ
ನೀವು ಬರುವ ಮುಂಚೆ ಚರ್ಚೆ ಆಯ್ತು.
ಸೇಫ್ಗಾರ್ಡ್ ಮಾಡ್ತೀವಿ ಅಂತ ಹೇಳ್ತಾರೆ.
ಚರ್ಚೆ.
ಬರೋ ಮುಂಚೆ ಚರ್ಚೆ ಆಯ್ತು ಅದು.
ಯಾಕೆ ಮಾಡಿದ್ರಿ ನಿಮ್ ಮ್ಯಾನಿಫೆಸ್ಟೋನಲ್ಲಿ? ಇಲ್ಲ, ಯಾಕೆ ಹೇಳಿ?
ಅಲ್ಲ, ನೀವು ಬರೋ ಮುಂಚೆ ಚರ್ಚೆ ಆಯ್ತು.
ಇವಾಗ ಪಾರ್ಲಿಮೆಂಟ್ ಅದು ಇದು ಕಾಂಗ್ರೆಸ್ MP ಅಂತಾರಲ್ಲ,
ಈಗ
ನೀವು ಬರೋ ಮುಂಚೆ ಚರ್ಚೆ ಆಯ್ತು.
ಹೇಳಿ
ಚೀಫ್ ಸೆಕ್ರೆಟರಿ ಅವರು
ಹೇಳಿ ಅಧ್ಯಕ್ಷರೇ, ಅದು ಹೇಳೋದಿಲ್ಲ ಅವರು.
ಅಲ್ಲ, ನೀವು ಬರೋ ಮುಂಚೆ ಚರ್ಚೆ ಆಯ್ತು.
ಸರ್, ಒಂದ ಅಶೋಕ್ ಸರ್ಗೆ ಒಂದ್ ಮಾತು ಕೇಳಕ್ ಬರ್ತೀನಿ.
2016ರಲ್ಲಿ ಚೀಫ್ ಸೆಕ್ರೆಟರಿ ಅವರು ಒಂದು ಆದೇಶ ಹೊರಡಿಸ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಇಷ್ಟೆಲ್ಲ ಮಾತಾಡ್ತಾರಲ್ಲ, ವಕ್ಫ್ ಚೇಂಜ್ ಮಾಡ್ಬೇಕು, ಹಂಗ್ ಮಾಡ್ಬೇಕು ಅಂತ ನಾವು ಮಾಡೋದು ನಮ್ಗಿಲ್ಲ ಪವರ್ ಸರ್, ಕೇಂದ್ರ ಸರ್ಕಾರ ಇರೋದು.
ಏನಿದು ಸಭಾಧ್ಯಕ್ಷ? ಯಾಕೆ ಮಧ್ಯ?
ಕೇಳಿ ಕೇಳಿ ಸರ್,
ಅವ್ರಿಗೆ
ಅವ್ರಿಗೆ ಉತ್ತರ ಕೊಡ್ಲಿ,
ಅಶೋಕ್
ನಾನು ಈಲ್ಡಾಗಲ್ಲ,
ಮಾತಾಡ್ಲಿ
ಒಂದ್ ನಿಮಿಷ ಕೇಳ ಅಶೋಕಣ್ಣ,
ನಾನು ಈಲ್ಡಾಗಲ್ಲ, ನಾನು
ಮಾತಾಡ್ಲಿ.
ಒಂದ್ ನಿಮಿಷ.
ಈಲ್ಡಾಗಲ್ಲ.
ನಮ್ಮೂರವ್ ನೀನು, ನಮ್ಮೂರವ್ ಕೂತ್ಕೊ
ಈಗ ನೀವು ಬಹಳ ಕಷ್ಟದಲ್ಲಿ ನಮ್ಗೆ ಅವಕಾಶ
12 ಸರಿ ಕೊಟ್ಟಿದ್ದೀನಿ,
ಅಶೋಕಣ್ಣ,
ಮಾಡಿಕೊಟ್ಟಿದ್ದೀರಿ,
ಆಯ್ತು.
ನಮ್ಮೂರವ್ ಇಲ್ಲಿ ಕೇಳಿ
12 ಸರಿ ಅವಕಾಶ
ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಸರ್, ಇಷ್ಟೆಲ್ಲ ಮಾತಾಡ್ತಾರಲ್ಲ
ಮಿನಿಸ್ಟರ್
ಅವ್ರು ಹೇಳಿ
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಒಂದ್ ನಿಮಿಷ ಕೇಳಿ
ಲೀಡರ್ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಮಾಹಿತಿ
ಅಲ್ಲ, ಮತ್ತೆ ಉತ್ತರ
ಸರ್, ಕೇಳಕ್
ಕೊಡ್ತಾರೆ.
ಕೊಡ್ಲಿ,
ತಾಳ್ಮೆ ಇಲ್ಲ ಅಂದ್ರೆ ನಿಮ್ಗೆ
ಆಯ್ತು, ನೀವು
ಮತ್ತೆ ಉತ್ತರ ಕೊಡ್ತಾ ಇದ್ದೀರಿ.
ಕೇಳೋಕ್ ತಾಳ್ಮೆ ಇಲ್ಲಲ್ಲ, ಇಷ್ಟೆಲ್ಲ ಮಾತಾಡ್ತಾರಿಲ್ಲ.
ಸರಿಯಾಗಿ ಕೂತ್ಕೊಳ್ಳಿ.
10 ಸರಿ ಎದ್ದಿದ್ದಾರೆ.
2021ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು.
ಎಷ್ಟು ಸರಿ ಒಬ್ಬ ಮಂತ್ರಿ ಎಷ್ಟು ಸರಿ ಎದ್ದೊಳ್ತಾರೆ?
ಆ ಟೈಮಲ್ಲಿ KMDC ಕಾರ್ಯಕ್ರಮಕ್ಕೆ ಬಸವರಾಜ ಬೊಮ್ಮಾಯಿ ಅವರು ನೇರವಾಗಿ ಹೇಳ್ತಾರೆ, ನೋಡ್ರಿ ಮುಸಲ್ಮಾನ್ಗಳು
10 ಸರಿ ಎದ್ದಿದ್ದಾರೆ ಅಧ್ಯಕ್ಷರೇ. ಎಷ್ಟು ಸರಿ ಎದ್ದೊಳಕ್ಕೆ ಅವಕಾಶ ಕೊಡ್ತೀರಾ ಅವ್ರಿಗೆ ಹೇಳಿ?
ಈಗ
ಅದಾರ ಹೇಳ್ಬಿಟ್ಟೆ ನಾನು ಕೊಟ್ಬಿಡ್ತೀನಿ ಅವ್ರಿಗೆ.
ನೀವೆಲ್ಲ ಸೇರಿ ವಕ್ಫ್ ಎನ್ಕ್ರೋಚ್ಮೆಂಟ್ ನ ತೆಗಿಬೇಕು.
ಎಷ್ಟು ಸರಿ ಎದ್ದೊಳ್ತಾರೆ?
ಬಸವರಾಜ ಬೊಮ್ಮಾಯಿ ಅವರು ಹೇಳಿರೋದು, ವಿಡಿಯೋ ಕ್ಲಿಪ್ಪಿಂಗ್ ಇದೆ.
10 ಸರಿ ಆಯ್ತು.
ಮಂತ್ರಿ ಅವರೇ, ಮಂತ್ರಿ
ಮುಖ್ಯಮಂತ್ರಿ ಆಗಿ ವಕ್ಫ್ ಆಸ್ತಿ ತೆಗಿಬೇಕು, ವಕ್ಫ್ ಆಸ್ತಿ ಅಂದ್ರೆ ಅಲ್ಲಿನ ಆಸ್ತಿ ಅದು, ನೀವೆಲ್ಲ ಹೋಗಿ ಉತ್ತರ ಕೊಡ್ಬೇಕಾಗ್ತದೆ.
ಉತ್ತರ ಕೊಡೋರ್ಗೆ ಹೇಳಿ.
ವಿಡಿಯೋ ತೋರಿಸ್ತೀನಿ ನಾನು, ನೋಡ್ತೀರಾ ವಿಡಿಯೋ?
ಅವರೇ,
ಡಿಸ್ಪ್ಲೇ ಮಾಡ್ಲಾ?
ಮಂತ್ರಿ ಅವರೇ, ಮಂತ್ರಿ ಅವರೇ,
ಡಿಸ್ಪ್ಲೇ ಮಾಡ್ಲಾ ನಾನು?
ಮಾಡು
ವಿಡಿಯೋ ಡಿಸ್ಪ್ಲೇ ಮಾಡ್ಲಾ?
ಕ್ಲಾರಿಫಿಕೇಶನ್
ಮಾಡು ಮಾಡು, ಆರಾಮ್ಸೆ ಮಾಡು, ಏನು ಅಬ್ಜೆಕ್ಷನ್ ಇಲ್ಲ, ಆರಾಮ್ಸೆ ಮಾಡು.
ಮುಖ್ಯಮಂತ್ರಿಯಾಗಿ 2021ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಹೇಳ್ತಾರೆ, ಏನ್ ವಕ್ಫ್ ಆಸ್ತಿ ಅದು, ಅವ್ರು ಯಾರನ್ನ
ಅನೇಕ ಶ್ರೀಮಂತ ಮುಸಲ್ಮಾನರು ನಿಮ್ಮ ಮಸೀದಿ ಆಸ್ತಿಯನ್ನು ಆಕ್ರಮಿಸ್ಕೊಂಡಿದ್ದಾರೆ ನೂರಾರು ವರ್ಷದಿಂದ.
ಅವ್ನಿಗೆ ನಿಮ್ಗೆ ತಪ್ಪಾಗ್ತಾರೆ. ಈಗ ಮಾತಾಡ್ತೀರಾ ನೀವು?
ಈ ಹಿನ್ನೆಲೆಯಲ್ಲಿ ಹೇಳಿದ್ದು
ಅಧಿಕಾರ ಇದ್ರೆ ಒಂಥರ, ಅಧಿಕಾರ ಅಧಿಕಾರ
ರೈತರ ಇಲ್ವಲ್ಲ,
ಮತ್ತೆ ಉತ್ತರ ಕೊಡಿ.
ಇದ್ರೆ ಒಂಥರ, ಅಧಿಕಾರ ಇದ್ರೆ ಒಂಥರ, ಅಧಿಕಾರ ಇಲ್ಲದ್ರೆ ಒಂಥರ.
ಜಮೀರ್ ಅವರೇ, ಮತ್ತೆ
ಈಗಲೂ ಕೂಡ ಮಸೀದಿ ಮಸೀದಿಯಲ್ಲಿ
ಏನ್ರಿ ಇದು ಒಂಥರ
ಸನ್ಮಾನ್ಯ ಅಧ್ಯಕ್ಷರೇ,
ಯಾರಿದ್ದಾರೆ ಹೇಳಿ?
ಡ್ರಾಮಾ ಕಂಪನಿ, ಡ್ರಾಮಾ ಕಂಪನಿ.
ಅದರಿಂದ ಎಷ್ಟು ಆದಾಯ ಬರ್ತಾ ಇದೆ?
ಜ್ಞಾನೇಂದ್ರ ಒಂದೇ ನಿಮಿಷ.
ಸರಿ ಇದೆ, ಅವ್ರ ರಿಪೋರ್ಟ್ ಸರಿ ಇದೆ.
ಈಗ
ರಹೀಂ ಖಾನ್ ಮತ್ತೆ ಮಿನಿಸ್ಟರ್ಗೆ ಉತ್ತರ ಕೊಡ್ತಾರೆ. ರಹೀಂ ಖಾನ್ ಮತ್ತೆ ಸಂಬಂಧಪಟ್ಟ ಮಿನಿಸ್ಟರ್ಗೆ ಡೀಟೇಲ್ ಆಗಿ ಉತ್ತರ ಕೊಡ್ತಾರೆ.
ನನ್ನ ಅಧ್ಯಕ್ಷರೇ,
ಕೆಲವೊಂದು ವಿಚಾರಗಳು ಮನೆ ಸದಸ್ಯರು ಅದನ್ನು ಹೇಳಲಿಕ್ಕಿದ್ದಾರೆ
ಇಲ್ಲ, ಡೀಟೇಲ್ ಉತ್ತರ ಕೊಡೋಕೆ ನಾವು ಸಿದ್ಧ ಆಗಿದ್ದೀವಿ.
ಮಾನ್ಯ ಅಧ್ಯಕ್ಷರೇ,
ಅಷ್ಟೇ.
ಕರೆಕ್ಟ್ ಮಾತಾಡ್ಬೇಕಾನೆ ಅವರು, ಸತ್ಯಾಂಶ ಏನಂತ
ಬೇಗ
ಸನ್ಮಾನ್ಯ ಅಧ್ಯಕ್ಷರೇ, ಈಗ 2016ರಲ್ಲಿ
ತಿಳಿಸ್ಬೇಕಾನೆ ಸದನಕ್ಕೆ. ಏನೇನೋ ಮಾತಾಡ್ಬಿಟ್ರೆ ಇವ್ರು, ನಮ್ ಸಂಬಂಧ ಇಲ್ಲ ಅಂತ ಮಾತಾಡ್ಬಿಟ್ರೆ.
ಮಿನಿಸ್ಟರ್ ಏನ್ ಹೇಳ್ತಾರೆ, ನಾನು ಎಲ್ಲದಕ್ಕೂ ಉತ್ತರ ಕೊಡ್ತೇನೆ, ಮತ್ತೆ ಫ್ಯಾಕ್ಟ್ ಅಂಡ್ ಫಿಗರ್ಸ್ ಕರೆಕ್ಟ್ ಬರಲಿ, ಏನಾದ್ರು ಅಪೋಸಿಷನ್ ತಪ್ಪಿದ್ರೆ ಅದು ನಾನು ರೆಕ್ಟಿಫೈ ಮಾಡ್ತಾ ಇದ್ದೇನೆ ಅಂತ ಹೇಳ್ತಿದ್ದಾರೆ.
ಅಧ್ಯಕ್ಷರೇ,
ಹೇಳಿ
ತಾವು ಅವ್ರಿಗೆ ಬೆಂಬಲ ಕೊಟ್ಟಿದ್ದೀರ.
ಅಧ್ಯಕ್ಷರೇ, ಒಂದೇ ಒಂದು ನಿಮಿಷ. ಅಧ್ಯಕ್ಷರೇ,
ನಾನು ಅವಾಗೆ ಹೇಳ್ದೆ ಅವರು ಸುಳ್ಳು ಸುಳ್ಳು ಹೇಳ್ತಾವ್ರೆ ಅಂತ. ನಾನು ಅಲ್ಲಿ ನಿಂತ್ಕೊಂತೀನಿ, ಸವಾಲ್ ಸ್ವೀಕರಿಸಿ ಅಂದೆ.
ಆಯ್ತು,
ಇಲ್ಲ ಅಂತ ಹೊರಟ್ಬಿಟ್ಟು ಓಡೋಗ್ಬಿಟ್ರು.
ಮುಂದಕ್ಕೆ ಹೋಗು ಈಗ.
ಮೈಸೂರು ವಿಚಾರ ಬಂದಾಗ ಮತ್ತೆ ನಿಂತ್ಕೋ,
ಆಯ್ತು, ಈಗ ಅವ್ರು ಉತ್ತರ ಕೊಡ್ತಾರೆ ಅದಕ್ಕೆ.
ಇಲ್ಲೇ ಇರ್ತೀನಿ ನಾನು ಇಲ್ಲೇ ಇರ್ತೀನಿ.
ನಾನ್ ದಾಖಲೆ ಕೊಡು ಅಂದ್ವಲ್ಲ, ಕೊಡ್ತೀನಿ. ಆಯ್ತು, ಈಗ ನಾನ್ ದಾಖಲೆ ಸುಳ್ಳು ಅಂತ ಹೇಳಿದ್ಯಾ, ನಾನ್ ಕೊಟ್ಟಿರೋ ದಾಖಲೆ ಸುಳ್ಳು ಅಂತ ಹೇಳಿದ್ಯಾ, ಆಯ್ತು.
ನಾನು ಇಲ್ಲಿ ಟ್ರೈನ್ ಆಗಿರೋದು, ಸಿದ್ದರಾಮಯ್ಯ ಹತ್ರ ಟ್ರೈನ್ ಆಗಿರೋದು, ಸಿದ್ದರಾಮಯ್ಯ ಹತ್ರ ಟ್ರೈನ್ ಆಗಿರೋದು. ಇಲ್ಲೇ ಇರ್ತೀನಿ, ಉತ್ತರ ಕೊಡ್ತೀನಿ.
ಇಲ್ಲ ಇಲ್ಲ, ಎಚ್ ಡಿ ಕುಮಾರಸ್ವಾಮಿ ಏನಾಗಿದ್ದು
ಅಲ್ಲಿದ್ದು ಫೇಲ್ ಆಗಿ
ಸವಾಲ್ ಹಾಕಿದ್ರು.
ಅಧ್ಯಕ್ಷರೇ,
ಇಲ್ಲಿ ಆಯ್ತು,
ನಾನ್ ದಾಖಲೆ ಕೊಡ್ತೀನಿ ಅಂದಿದ್ಕೆ ಉಲ್ಟಾ ಅವಾಗೆ.
ಅಧ್ಯಕ್ಷರೇ,
ಈಗ ಸಬ್ಜೆಕ್ಟ್ ಬನ್ನಿ, ಸಬ್ಜೆಕ್ಟ್
ಸನ್ಮಾನ್ಯ ಅಧ್ಯಕ್ಷರೇ, 2016ರಲ್ಲಿ
ಅಧ್ಯಕ್ಷರೇ, ಒಂದೇ ಒಂದು ನಿಮಿಷ. ಅಧ್ಯಕ್ಷರೇ, ಒಂದೇ ಒಂದು ವಿಚಾರ ಪ್ರಸ್ತಾಪ ಮಾಡ್ತೇನೆ, ಒಂದೇ ಒಂದು ನಿಮಿಷ. ಅಲ್ಲ, ಮಾನ್ಯ ವಿರೋಧ
ನಮ್ಮ
ಕಂದಾಯ ಇಲಾಖೆ ಚೀಫ್ ಸೆಕ್ರೆಟರಿ ಅವರು ಇಂತಹ ಕಾನೂನು ಅರ್ಜಿಗಳು ಸ್ವೀಕೃತವಾದಂತಹ ಸಂಬಂಧದಲ್ಲಿ ಉಪವಿಭಾಗಾಧಿಕಾರಿಗಳು, ತಹಸೀಲ್ದಾರ್ ಅವರು ಸದರಿ ದಾಖಲೆಗಳನ್ನು ಪರಿಶೀಲಿಸಿ ನಿಯಮಾನುಸಾರ ಇರುವುದನ್ನು ಖಚಿತಪಡಿಸಿಕೊಂಡು ವಕ್ಫ್ ಸಂಸ್ಥೆಯ ಹೆಸರಿನ ಮುಂದೆ ವಕ್ಫ್ ಆಸ್ತಿ ಎಂಬ ಪಾಣಿ ಅಂಕಣದಲ್ಲಿ ಕಾಲಂ 9ರಲ್ಲಿ ನಮೂದಿಸಲು ತ್ವರಿತಗತಿಯಲ್ಲಿ ಕ್ರಮವಹಿಸಬೇಕೆಂದು ಈ ಮೂಲಕ ಕೋರಲಾಗಿದೆ.
ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರು ಪದೇ ಪದೇ ಕಾನೂನಿನ ಉಲ್ಲೇಖವನ್ನು ಮಾಡ್ತಾ ಇದ್ದಾರೆ. ಅವ್ರೇನ್ ಹೇಳ್ತಾರೆ ಅಂದ್ರೆ, ಈ ಕಾನೂನಿನಲ್ಲಿ ಯಾವುದೋ ಒಂದನ್ನ ಅಲ್ಲ, ಅಲ್ಲ, ಯಾಕಂದ್ರೆ ಸದನದ ದಾರಿಯನ್ನ ತಪ್ಪಿಸುವಂತ ಕೆಲಸ ಆಗಬಾರ್ದು, ಸದನದ ದಾರಿ ತಪ್ಪಿಸುವಂತ ಕೆಲಸ ಆಗಬಾರ್ದು. ಅದಕ್ಕೆ ಮಧ್ಯ ಪ್ರವೇಶ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದ್ ನಿಮಿಷ ಕೇಳಿ.
ಚೀಫ್ ಸೆಕ್ರೆಟರಿ ಅವರು ಇವರು ಲೆಟರ್ ಕೊಡ್ತಾರೆ, ಬೇಗ ಮಾಡಿ ಅಂತೇಳಿ. ಅದಾದ್ಮೇಲೆ ಮತ್ತೆ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಕಂದಾಯ ಇಲಾಖೆಯಲ್ಲಿ ಒಟ್ಟು
ಯಾರ ಕಾಲದಲ್ಲಿ ಸ್ವಲ್ಪ ಹೇಳ್ಬೇಕದು. ಯಡಿಯೂರಪ್ಪ ನಾನ್ ರಿಪ್ಲೈ ಮಾಡ್ಬೇಕಂತ ಇದ್ದ ಕೇಳಿ, ರಿಪ್ಲೈದಲ್ಲಿ ಮಾಡ್ಬೇಕಂತ ಇದ್ದೆ, ಜಮೀರ್, ಏಕ್ ಮಿನಿಟ್ ಬೈಟ್.
ಯಡಿಯೂರಪ್ಪ ಕಂದಾಯ ಇಲಾಖೆಯಲ್ಲಿ 20,767 ವಕ್ಫ್ ಆಸ್ತಿ ಇದೆ.